ಹಾಯ್ ಫ್ರೆಂಡ್ಸ್, ಬಿಂದ್ಯಾ ಚಾನಲ್ಗೆ ಸ್ವಾಗತ. ಮೂರ್ತಿಯವರಿಗೆ ಎರಡು ದಿವಸ ರಜಾ ಇದೆ ಅಂತ ಹೇಳಿದ್ರು. ಸೊ ದಸರಾ ರಜಾ ಅವ್ರಿಗೆ ಕೊಟ್ಟಿರಲಿಲ್ಲ, ಆದ್ದರಿಂದ ಇದು ದೀಪಾವಳಿಗೆ ಎರಡು ದಿವಸ ರಜಾ ಇದೆ ಅಂದರು. ಸೊ ಟೋಟಲ್ ನಮಗೆ ಶನಿವಾರ, ಭಾನುವಾರ, ಸೋಮವಾರ, ಮಂಗಳವಾರ ನಾಲ್ಕು ದಿವಸ ಸಿಕ್ತು. ಸೊ ಅದಕ್ಕೋಸ್ಕರ ನಾವೇನು ಮಾಡಿದ್ವಿ, ಮುಂಚೆನೇ ಅವರು ಒಂದು ವಾರ ಮುಂಚೆನೇ ಹೇಳಿದರು, ಅದಕ್ಕೆ ನಾವು ಒಂದು ವಾರಕ್ಕೆ ಮುಂಚೆನೇ ಬುಕ್ ಮಾಡ್ಕೊಂಡಿದ್ವಿ ಹಾಸನಕ್ಕೆ ಹೋಗಬೇಕು ಅಂತ. ಇದ್ದಕ್ಕಿದ್ದಂಗೆ ನನಗೆ ಹಾಸನ ನೆನಪಾಯಿತು, ಹಾಸನಾಂಬ ದೇವಸ್ಥಾನ ಓಪನ್ ಆಗಿದೆ ಅಂತ, ಹದಿಮೂರು ದಿವಸ ಮಾತ್ರ ತಾಯಿ ದರ್ಶನ ಅಂತ. ಅದಕ್ಕೋಸ್ಕರ ಮೂರ್ತಿಯವ್ರನ್ನ ಕೇಳಿದೆ, ಸರಿ ಹೋಗೋಣ ಅಂದರು. ನನಗಂತೂ ಫುಲ್ ಖುಷಿ ಆಗೋಯ್ತು. ಏನಪ್ಪ, ನಾನು ಅಂದ್ಕೊಂಡೇ ಇರಲಿಲ್ಲ ನಾವು ಹೋಗ್ತೀವಿ ಆ ದೇವಸ್ಥಾನಕ್ಕೆ, ತಾಯಿ ದರ್ಶನ ಮಾಡ್ತೀವಿ ಅಂತ. ಸೊ ಬೇಗ ಬೇಗ ಎಲ್ಲ ಪ್ಯಾಕ್ ಮಾಡಿಕೊಂಡು ಇವರು ರಜಾ ಅಂದೆಲ್ಲ ಬುಕ್ ಮಾಡಿದ್ರು. ಟ್ರೈನ್ ಟಿಕೆಟು ಆಯಿತು, ಮತ್ತು ಟ್ರೈನಲ್ಲಿ ಹೋಗಿದ್ದು. ಇಲ್ಲಿ ಮನೆಯಿಂದ ನಾವು ಕ್ಯಾಬಲ್ಲಿ ಹೋಗಿ, ಕ್ಯಾಬಿಂದ ಯಶವಂತಪುರ, ನಮ್ಮ ಬೆಂಗಳೂರಿನ ಯಶವಂತಪುರಕ್ಕೆ ಹೋಗಿ ಅಲ್ಲಿ ಟ್ರೈನ್ ಹತ್ತಿದ್ವಿ. ಸೊ ಮೆಟ್ರೋನು ಮೆ ಮೆ ಬನಶಂಕರಿಯಿಂದ ಯಶವಂತಪುರಕ್ಕೆ ನಾವು ಮೆಟ್ರೋಲಿ ಹೋಗಿದ್ದು. ಅಲ್ಲಿಂದ ಡೈರೆಕ್ಟು ನಮಗೆ.